ಜಾತಿ ಜ್ವಾಲೆ ನಿಜಕ್ಕೂ ಇದು ಸರ್ಕಾರಕ್ಕೆ ಸಮಸ್ಯೆಗಳ ಸರಮಾಲೆಯಾಗಿ ಪರಿಣಮಿಸ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ತಣ್ಣಗಾಗ್ತಾನೆ ಇಲ್ಲ ಜಾತಿ ಜ್ವಾಲೆಯ ಕಿಚ್ಚು, ಬಗೆದಷ್ಟು ಆಳವಾಗ್ತಾ ಇದೆ ಜಾತಿ ಜ್ವಾಲೆ. ಒಕ್ಕಲಿಗ, ಲಿಂಗಾಯತ, ಅಹಿಂದ ನಾಯಕರು ಈಗ ದಂಗಲ್ಗೆ ಮುಂದಾಗಿದ್ದಾರೆ. ಅಹಿಂದ ಅಸ್ತ್ರವೇ ಈಗ ಪ್ರತ್ಯಸ್ತ್ರವನ್ನ ಮಾಡಲಿಕ್ಕೆ ಮೆಗಾ ಪ್ಲಾನ್ ಕೂಡ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇದೆ. ಸಮೀಕ್ಷೆ ವೇಳೆ ಜಾತಿ ವರ್ಗೀಕರಣದಲ್ಲಿ ಹಲವು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ವರದಿ ವಿರೋಧಿಸುವವರಿಗೆ ಈಗ ಮತ್ತೊಂದು ಈಗ ಅಸ್ತ್ರ ಸಿಗ್ತಾ ಇದೆ. ಸಾಕಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಲೋಪದೋಷ rahul gandhi ಗಮನಕ್ಕೆ ತರಲಿಕ್ಕೂ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಜಾತಿ ಜ್ವಾಲೆ ಕಿಚ್ಚು ಈಗ ಹೈಕಮಾಂಡ್ ಅಂಗಳಕ್ಕೂ ಹೋಗಿ ತಲುಪುವ ಸಾಧ್ಯತೆ ಇದೆ. ಒಕ್ಕಲಿಗ, ಲಿಂಗಾಯತ, ಅಹಿಂದ ನಾಯಕರು ಈಗ ದಂಗಲ್ಗೆ ಮುಂದಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಬಹಳ ಮುಖ್ಯವಾಗಿ ಈಗೇನು ಮೊನ್ನೆ ವರದಿ ಮಂಡನೆ ಮಾಡಿದ್ರಲ್ಲ, ಅಲ್ಲಿ ಮುಸ್ಲಿಮರು 75 ಲಕ್ಷ ಇದ್ದಾರೆ, ಲಿಂಗಾಯತರು 66 ಲಕ್ಷ ಇದ್ದಾರೆ, ಏನು ಒಕ್ಕಲಿಗರು 61 ಲಕ್ಷ ಇದ್ದಾರೆ, ಪರಿಶಿಷ್ಟ ಜಾತಿ 1 ಕೋಟಿ, ಪರಿಶಿಷ್ಟ ಪಂಗಡ 42 ಲಕ್ಷ, ಹೀಗೆ ಒಂದಿಷ್ಟು ಬೇರೆ ಬೇರೆ ಜಾತಿಯ ಜನಸಂಖ್ಯೆ ಇಷ್ಟಿದ್ದಾರೆ ಅಂತ ಈ ವರದಿ ಹೇಳ್ತಾ ಇರೋ ಪ್ರಕಾರ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆದರೆ ಇದೆಲ್ಲ ತಪ್ಪು ಅಂತ ಹೇಳ್ತಾ ಇದ್ದಾರೆ ಸಾಕಷ್ಟು ಜನ. ಜಾತಿ ಗಣತಿ ಲೋಕಲ್ ವಿಷಯ ಅಂತ ಖರ್ಗೆ ಈಗ ಅಂತರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಜಾತಿ ಗಣತಿ ವರದಿ ವಿರೋಧಿಸುವವರಿಗೆ ಈಗ ಬಲ ಈಗ ಸಿಗ್ತಾ ಇದೆ. ವರದಿ ಲೋಪದೋಷ ಸಂಬಂಧ ರಾಹುಲ್ ಜೊತೆನೂ ಈಗ ಚರ್ಚೆ ಮಾಡ್ತಾರೆ. ಸ್ವತಃ ರಾಹುಲ್ ಗಾಂಧಿಗೂ ಕೂಡ ಜಾತಿ ಜನಗಣತಿ ಇಷ್ಟ ಇದೆ ಜಾರಿ ಮಾಡೋದು. rahul gandhi ಭೇಟಿಯಾಗಿ ಚರ್ಚೆ ನಡೆಸಲಿಕ್ಕೆ ಈಗ ನಿರ್ಧಾರಕ್ಕೆ ಮುಂದಾಗ್ತಾ ಇದ್ದಾರೆ. ದೆಹಲಿಗೆ ತೆರಳಲಿಕ್ಕೆ ಒಕ್ಕಲಿಗ, ಲಿಂಗಾಯತ ಸಚಿವರು ಈಗ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಜಾತಿ ಗಣತಿ ಲೋಕಲ್ ವಿಷಯ ಅಂತ ಖರ್ಗೆ, ಅಂದ್ರೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಈಗ ಸ್ವಲ್ಪ ಅಂತರ ಕಾಯ್ದುಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯನವರು 2018ರಲ್ಲಿ ಲಿಂಗಾಯತವೇ ಸಪರೇಟ್ ಧರ್ಮ ಅಂತ ಮಾಡ್ಲಿಕ್ಕೆ ಹೋಗಿದ್ರು, ಅದ್ರದ್ದಾಗಲಿಲ್ಲ. ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಯಿತು, ಸಿದ್ದರಾಮಯ್ಯನವರ ಇಮೇಜು ಅಲ್ಲಿ ಸ್ವಲ್ಪ ಡೌನ್ ಆಯಿತು. ಯಾಕಂದರೆ ಲಿಂಗಾಯತರು ಬೇರೆ ಇಲ್ಲ, ವೀರಶೈವ ಬೇರೆ ಇಲ್ಲ ಅಂತ ಲಿಂಗಾಯತ ಜನರು ಸಾಕಷ್ಟು ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಯಾಕೆ ನಮ್ಮಲ್ಲಿ ನೀವು ಒಡಕನ್ನು ಮೂಡಿಸ್ತಾ ಇದ್ದೀರಾ ಅಂತ ಸಿದ್ದರಾಮಯ್ಯನವರಿಗೆ ನೇರವಾಗಿ ಟಾಂಗ್ ಕೊಟ್ಟರು, ಲಿಂಗಾಯತರು ಮತ್ತು ವೀರಶೈವರು ಒಂದೇ ಅಂತ. ಈಗ ಜಾತಿ ಜನಗಣತಿ ವರದಿ ಈಗೇನು ಮಂಡನೆ ಆದಮೇಲೆ ಮತ್ತೊಂದು ಪ್ರಶ್ನೆ ಉದ್ಭವ ಆಗ್ತಾ ಇರೋದು, ಸಾಕಷ್ಟು ನಾಯಕರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು, ಲಿಂಗಾಯತರನ್ನ ಬಹುಸಂಖ್ಯಾತರಾಗಿ ತೋರಿಸಿದ್ದೀರಾ, ಆದರೆ ಬಹುಸಂಖ್ಯಾತರು ಒಕ್ಕಲಿಗರು ಮತ್ತು ಲಿಂಗಾಯತರು ಅಂತ ಒಂದು ಪ್ರಶ್ನೆ ಈಗ ದೊಡ್ಡ ಮಟ್ಟದಲ್ಲಿ ಎದ್ದಿದೆ. ರಾಜ್ಯ ರಾಜಕೀಯದಲ್ಲಿ ಜಾತಿ ಗಣತಿ ವಾರ್ ಜೋರಾಗ್ತಾನೆ ಇದೆ. ಒಂದೇ ಪಕ್ಷದಲ್ಲಿದ್ದರೂ ಜಾತಿ ಹೆಸರಲ್ಲಿ ಬೇರೆ ಆಗ್ತಾರ ಹಾಗಾದ್ರೆ?
ಜಾತಿಗೆ ಅನ್ಯಾಯವಾದರೆ ಪಕ್ಷ ತೊರೆಯುವ ಎಚ್ಚರಿಕೆ ಕೊಟ್ಟರೆ ಹಾಗಾದ್ರೆ ಮೂರೂ ಪಕ್ಷದ ಬೇರೆ ಬೇರೆ ನಾಯಕರುಗಳು ಪಕ್ಷ ತೊರೆಯುವ ಎಚ್ಚರಿಕೆ ಕೊಟ್ಟರೆ ಹಾಗಾದ್ರೆ ಮೂರು ಪಕ್ಷದ ನಾಯಕರು, ಮೂರೂ ಪಕ್ಷದಲ್ಲೂ ಎಲ್ಲ ಜಾತಿಯ ನಾಯಕರಿದ್ದಾರೆ. ನಾಯಕರು ಮುಖಂಡರ ಮಧ್ಯೆಯೇ ಜಟಾಪಟಿ ಶುರುವಾಗ್ತಾ ಇದೆ. ಒಕ್ಕಲಿಗ ಲಿಂಗಾಯತ ನಾಯಕರಲ್ಲಿ ಈಗ ಜಾತಿ ಗಣತಿ ಅಪಸ್ವರ ಈಗ ಕೇಳಿ ಬರ್ತಾ ಇದೆ. ಈ ಸಮಾಜದ ಬಹುದೊಡ್ಡ ಎರಡು ಸಮುದಾಯಗಳು ಒಕ್ಕಲಿಗ ಅಂದ್ರೆ ಲಿಂಗಾಯತ. ರಾಜ್ಯ ರಾಜಕೀಯದಲ್ಲಿ ನಿಜಕ್ಕೂ ಜಾತಿ ಗಣತಿ ವಾರ್ ಜೋರಾಗ್ತಾನೆ ಇದೆ, ಬೆಂಕಿ ಹೊತ್ಕೊಳ್ತಾನೆ ಇದೆ. ಒಂದೇ ಪಕ್ಷದಲ್ಲಿದ್ದರೂ ಕೂಡ ಜಾತಿ ಹೆಸರಲ್ಲಿ ಈಗ ಬೇರೆ ಆಗ್ತಾರಾ ಅನ್ನುವಂತಹ ಒಂದಿಷ್ಟು ಚರ್ಚೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಜಾತಿಗೆ ಅನ್ಯಾಯವಾದರೆ ನಾವು ಸಹಿಸಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಜಾತಿ ಜನಗಣತಿ ಈ ಮೊನ್ನೆ ವರದಿ ಮಂಡನೆ ಆದಲ್ಲಿಂದನೂ ಕೂಡ ಮೂರೂ ಪಕ್ಷದಲ್ಲೂ ಅಪಸ್ವರಗಳು ಕೂಡ ಹೇಳ್ತಾ ಇದ್ದಾವೆ. ಮೂರೂ ಪಕ್ಷದಲ್ಲೂ ಕೂಡ ಒಕ್ಕಲಿಗರಿದ್ದಾರೆ, ಲಿಂಗಾಯತರಿದ್ದಾರೆ, ರೆಡ್ಡಿ ಸಮುದಾಯದವರಿದ್ದಾರೆ, SC ST ಇದ್ದಾರೆ. ಹೀಗೆ ಎಲ್ಲ ಥರ ಜಾತಿಯ ಜನ ಮೂರು ಪಕ್ಷದಲ್ಲಿ BJP, Congress, JDS ಅಲ್ಲಿ ಇದ್ದಾರೆ. ಹಾಗಾಗಿ ಇವರೆಲ್ಲ ಈಗ ದಂಗೆ ಹೇಳ್ತಾರಾ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಸಂಕಷ್ಟಕ್ಕೆ ಸಿಲುಕಿದ ಮೂರೂ ಪಕ್ಷದ ರಾಜ್ಯಾಧ್ಯಕ್ಷರುಗಳೀಗ ನಾಯಕರು ಯಾರ ಪರ ಮಾತಾಡಿದ್ರು ಕೂಡ ಮುಖಂಡರ ಕಣ್ಣು ಈಗ ಕೆಂಪಾಗ್ತಾ ಇದೆ. ಮೂರೂ ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಈಗ ಅಡಕತ್ತರಿಯಲ್ಲಿ ತಗಲಾಕೊಂಡಂತೆ ಕಾಣಿಸ್ತಾ ಇದೆ. ಈಗ ಮೂರು ಪಕ್ಷದ ರಾಜ್ಯಾಧ್ಯಕ್ಷರುಗಳು, ರಾಜ್ಯಾಧ್ಯಕ್ಷರ ವಿರುದ್ಧ ಸ್ವಾಮೀಜಿಗಳು ಕೂಡ ತಿರುಗಿ ಬೀಳುವಂತಹ ಸಾಧ್ಯತೆ ಎದುರಾಗಿದೆ. ಸ್ವಾಮೀಜಿಗಳು ಈಗ ಬಂದು ಮಾಧ್ಯಮದ ಮುಂದೆ ಮಾತಾಡ್ತಾ ಇದ್ದಾರೆ. ಸದ್ಯ ಸರ್ಕಾರದ ನಡೆಯನ್ನು ನೋಡಿ ಮುಂದಿನ ನಿರ್ಧಾರಕ್ಕೆ ಈಗ ತೀರ್ಮಾನಕ್ಕೆ ಬರುವಂತಹ ಸಾಧ್ಯತೆ ಇದೆ. ಒಂದು ಕಡೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇರ್ಬೋದು, ಏನೋ ಕಾಂಗ್ರೆಸ್ನ KPCC ಅಧ್ಯಕ್ಷ dk shivakumar ಇರ್ಬೋದು, JDSನ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಇರ್ಬೋದು, ಇವರು ಮೂರೂ ಜನರಿಗೂ ಈಗ ಮತ್ತಷ್ಟು ಟೆನ್ಷನ್ ಶುರುವಾಗ್ತಾ ಇದೆ. ಮೂರೂ ಪಕ್ಷದಲ್ಲೂ ಕೂಡ ಈಗ ಜಾತಿ ಜನಗಣತಿಯ ವಿರುದ್ಧವಾಗಿ ಸಾಕಷ್ಟು ಅಪಸ್ವರಗಳು ಎದ್ದಿದ್ದಾವೆ. ಬರೀ ಕಾಂಗ್ರೆಸ್ನಲ್ಲಿ ಅಷ್ಟೇ ಅಂತಲ್ಲ, BJP JDSನಲ್ಲೂ ಕೂಡ ಅಪಸ್ವರಗಳು ಎದ್ದಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಒಕ್ಕಲಿಗರು ಲಿಂಗಾಯತರು ಅಪಸ್ವರವನ್ನು ದೊಡ್ಡ ಮಟ್ಟದಲ್ಲಿ ಈಗ ಎತ್ತಿ ಹಿಡಿತಾ ಇದ್ದಾರೆ. ನಮ್ಮ ಸಮುದಾಯದಲ್ಲಿ ಸಾಕಷ್ಟು ಅಪಾರ ಪ್ರಮಾಣದ ಜನಸಂಖ್ಯೆ ಇದೆ, ನೀವು ಕಡಿಮೆ ತೋರಿಸಿದ್ದೀರಾ ಅಂತ ನೇರವಾಗಿ ಸಿದ್ದರಾಮಯ್ಯನವರಿಗೂ ಕೂಡ ಈಗ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ.